ತನಿಖೆ <laughs> ಆಗಬಾರ್ದು <laughs> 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 ತನಿಖೆ ವಿಚಾರ ತನಿಖೆ ವಿಚಾರ ಕೋರ್ಟ್ ಕೋರ್ಟ್ ಹೋಗಿಲ್ಲ ಯಾರು ಹೋಗಿ ಹೋಗೋದು ಬಿಟ್ಬಿಡಿ ಹೋಗ್ತಾ ಇಲ್ಲ ಹೋಗ್ತಾನೂ ಇಲ್ಲ ತನಿಖೆ ಆಗಲಿ ನಾವು ಒತ್ತಾಯ ಮಾಡ್ತೀವಿ ಗೋಮಲ್ ಎಲ್ಲ ಅವ್ಯವಹಾರ ತನಿಖೆ ಆಗಬೇಕು ಆ ತನಿಖೆ ಆಗಿ ಅದನ್ನ ಯಾರು ತಪ್ಪು ಮಾಡಿದ್ರೆ ಅವ್ರು ಅನುಭವಿಸ್ಬೇಕು ಅಂತ ನಾವೇ ಹೌದು ಎರಡು ಆಗಲಿ ಯಾವ್ದಾಗ್ಲಿ ಸರ್ ನಮ್ಮ ಸಮಸ್ಯೆ ನಮ್ಮ ಜನ ಸಮಸ್ಯೆ ನಮ್ಮ ರೈತರ ಸಮಸ್ಯೆ ಎರಡು ಬಿ ಸಿ ನಮ್ಮ ರೈತರು ರೈತರ ರಕ್ತ ರೈತರ ಕಷ್ಟ ಕಟ್ಟಿರೋದಾದ ಸಮಸ್ಯೆಗಳನ್ನ ಬೆವರಲ್ಲಿ ಕಟ್ಟಿರೋದು ಯಾರೇ ತಪ್ಪು ಮಾಡಿದ್ರು ಆ ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ ಯಾರ ಆ ಎರಡು ಸಮಸ್ಥೆನಲ್ಲಿ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠ್ರೋಗ ಬರಲಿ ಹಾರ್ಟ್ ಅಟ್ಯಾಕ್ ಬರಲಿ ಶುಗರ್ ಬರಲಿ ಬಿ ಪಿ ಬರಲಿ ಕ್ಯಾನ್ಸರ್ ಬರಲಿ ಬ್ರೈನ್ ಟ್ಯೂಮರ್ ಬರಲಿ ಅವ್ರಿಗೆ ಎಲ್ಲವೂ ಬರಬೇಕು ಯಾರಾದರೂ ಅದರಲ್ಲಿ ದುಡ್ಡು ತಿಂದಿರೋರಿಗೆ ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರಲಿ ಅವ್ರಿಗೆ ಕೋರ್ಟ್ ಸ್ಟೇ ರೆಕಾರ್ಡ್ ಮಾಡಕ್ ಹೇಳಿದ್ರು ಫಸ್ಟ್ ಆಫ್ ಸ್ಟೇ ನಾನು ತಗೊಂಡು ಕೇಸ್ ವಾಪಸ್ ತಗೊಳಕ್ಕೆ ಎನ್ಕ್ವೈರಿ ಆಗಿದೆ ಬಿ ಸಿ ಸಿ ಬ್ಯಾಂಕ್ ಡಿ ಸಿ ಸಿ ಬ್ಯಾಂಕ್ ಎನ್ಕ್ವೈರಿ ಆಗಲಿ ಏನೇನು ಇದೆ ಎಲ್ಲ ಎನ್ಕ್ವೈರಿ ಆಗ್ಬಿಟ್ಟು ಒಂದು ಕಡೆ ಇದ್ದ ನಮ್ಮ ಹತ್ರನು ವಿಡಿಯೋಸ್ ಇದಾವೆ ಫೋಟೋಸ್ ಇದಾವೆ ಎಲ್ಲ ಇದಾವೆ ನಾವು ಎತ್ಕೊಂಡ್ ಬಂದು ಕೊಡ್ತೀವಿ ಒಂದು ದಿವಸ ಮೀಡಿಯಾ ಜಮೀರ್ ಅಹಮದ್ ಏನು ಬಿಜೆಪಿ ಮತ್ತೆ ಜೆ ಡಿ ಎಸ್ ನ ಹದಿಮೂರಿಂದ ಹದಿನಾಲ್ಕು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳ್ತಾರೆ ಜಮೀರ್ ಅಹಮದ್ ಅವ್ರನ್ನ ಕೇಳಿದ್ರೆ ನನಗೆ ಗೊತ್ತಿಲ್ಲ ಈಗ ನಡೀತಾ ಇರೋ ಬೆಳವಣಿಗೆ ಡಿ ಕೆ ಶಿ ಅವರು ಬಿಜೆಪಿ ಯಾವುದೇ ಕಾರಣ ಬಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ ನಮ್ಮ ಡೆಪ್ಯಿ ಸಿ ಎಂ ಪಿ ಸಿ ಅಧ್ಯಕ್ಷರಾದಂಥ ಕೆ ಶಿವಾಸ ಅವರು ನಾಯಕತ್ವದಲ್ಲಿ ಈ ಸಲಿ ನಾವು ಸರ್ಕಾರವನ್ನು ರಚನೆ ಮಾಡಿದ್ದೇವೆ ಅವರು ನಾಯಕತ್ವದಲ್ಲಿ ಸರ್ಕಾರವನ್ನು ರಚನೆ ಮಾಡಿದ್ದೇವೆ ನಮ್ಮ ಹಿರಿಯರಾದಂಥ ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಪಾರ್ತಿ ಬಿಟ್ಟು ಹೋಗ್ತಾರೆ ಬಿಜೆಪಿ ಬಿಟ್ಟು ಹೋಗ್ತಾರೆ ಅನ್ನೋ ಮನುಷ್ಯ ಅಲ್ಲ ಅವರು ಪಾರ್ಟಿ ಕಡವ್ ಕಟ್ಟವರು ಇನ್ನ ಪಾರ್ಟಿ ಕಟ್ಟಿ ಆ ಶಕ್ತಿ ಅವ್ರ ಶಕ್ತಿನ ಇನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬ ಇವಾಗ ತುಂಬಿರೋದಲ್ಲದೆ ಇನ್ನ ಅತಿ ಹೆಚ್ಚು ಶಕ್ತಿಯನ್ನ ಡಿಕೆ ಶಿವಕುಮಾರ್ ಸಾಹೇಬ್ ಕಾಂಗ್ರೆಸ್ ಪಕ್ಷಕ್ಕೆ ಕುಂತಾರೆ ನೀವು ಮಾಧ್ಯಮದವರು ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ನೀವು ಬಿಜೆಪಿ ಹೋಗ್ತಾರೆ ಅಲ್ಲಿ ಹೋಗ್ತಾರೆ ಇಲ್ಲ ಅಂತ ದಯವಿಟ್ಟು ಹಾಕ್ಬೇಡ್ರಿ ಅದೆಲ್ಲ ಸುಳ್ಳು ಮಾಹಿತಿಗಳು ಹೇಳಿದ್ರು ಯಾರು ಸಾಧ್ಯತೆ ಇದೆ ಸಾಧ್ಯತೆ ಅಂತ ಸಾಧ್ಯತೆ ಇದೆ ಶ್ರೀರಾಮುಲು ಕಾಂಗ್ರೆಸ್ ಸೇರ್ತಾರೆ ಅಂತ ಎಷ್ಟು ದಿವಸ ನೀವೇ ಹೊಡೆದ್ರಲ್ಲ ಟಿವಿಗಳಲ್ಲಿ ಸೇರಿದ್ರೆ ಕಾಂಗ್ರೆಸ್ ಅವರು ಶ್ರೀರಾಮುಲು ಹೇಳೋದು ಅದೆಲ್ಲ ನಂಬೇಡಿ ಯಾರು ಹೇಳಿದ್ದು ನಂಬೇಡಿ ನೀವು ಬೇಕು ಅಂದರೆ ಡೈರೆಕ್ಟ್ ಆಗಿ ನಮ್ಮ ಡೆಪ್ಟಿ ಸಿ ಎಮ್ಮು ಡಿ ಕೆ ಶಿವಾಸಾಬ್ರು ಏನು ಹೇಳ್ತಾರೆ ಅದನ್ನು ಕೇಳಿ ಅವ್ರನ್ನೇ ಕೇಳಿ ಅವ್ರು ಪಕ್ಷ ಕಟ್ಟಿದ್ರು ರಾತ್ರಿ ರಾತ್ರಿ ಹೇಳಿ ನಿದ್ದೆ ಇಲ್ಲದೆ ಪಕ್ಷ ಕಟ್ಟಿದ್ರು ನಿತ್ಯೆ ಬಗ್ಗೆ ಹೇಳಿದ್ರು ಬರೀ ನಿದ್ದೆ ಹೊಡ್ಕೊಂಡು ಇಟ್ಬಿಟ್ಟವ್ರೆ ಅಂತ ಪಕ್ಷ ಕಟ್ಟೋರು ಪಕ್ಷ ಬಿಟ್ಟು ಹೋಗ್ತೀನಿ ಯಾರನ್ನ ನಂಬ ವಿಚಾರ ವಿಚಾರಣೆ ಆಗಿದೆ ನಡವಳಿಕೆ ತುಂಬಾ ಚೆನ್ನಾಗಿದೆ ಆರಾಮಾಗಿದ್ದಾರೆ ಒಳ್ಳೆ ನಡವಳಿಕೆ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಶಕ್ತಿ ಅವ್ರ ಬಲ ತುಂಬಾ ಇದೆ ಇವಾಗ ಅವ್ರ ನಾಯಕತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ರಚನೆ ಮಾಡಿದ್ವಿ ಮುಂದಕ್ಕೂ ಮುಂದಿನ ದಿನಗಳಲ್ಲಿ ಅವ್ರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ನಾವು ಬರ್ತೀವಿ ಯಾರು ಬದಲಾವಣೆ ಆಗುತ್ತೆ ಪುತ್ತೂರು ಮಂಜೂರು ಬದಲಾವಣೆ ಆಗಲ್ಲ ಅನಿಲ್ ಅಣ್ಣನೂ ಬಂದಿ ಅವ್ರ ಎಂ ಎಸ್ ಸಿ ಆಗಿರ್ತಾರೆ ಅವ್ರು ಸಿಎಂ ಆಗಿತ್ತು ಸಿ ಎಂ ಆಗಿತ್ತು ಕಾಂಗ್ರೆಸ್ ಪಕ್ಷ ಯಾವ್ದು ಮುಂದಾಗ ಏನೂ ಇಲ್ಲ ನೀವು ಆವತ್ತಿಂದ ಒಂದು ವರ್ಷಗಳಿಂದ ಚೇಂಜು ಇದು ಚೇಂಜು ಮಂತ್ರಿಗಳು ಚೇಂಜ್ ಇವು ಚೇಂಜ್ ಅವು ಚೇಂಜು ಟಿವಿ ಆಗ್ತಾನೇ ಇದ್ದೀರಾ ಅದು ಎಲ್ಲೂ ಏನೂ ಚೇಂಜ್ ಆಗಿಲ್ಲ ಒಂದೇ ಒಂದು ಒಂದು ಇಂಜೇನು ಅವ್ನ ಪಕ್ಕಕ್ಕೆ ಹೋಗಿಲ್ಲ ಇರೋದು ಯಾವುದು ಇಲ್ಲ ದಯವಿಟ್ಟು ಏನು ಆಗಲ್ಲ ಅಂತ ಇವತ್ತಿಂದ ಮೀಡಿಯಾಗಳಲ್ಲಿ ಮಾಡ್ತಾರೆ ಒಳಗಡೆ ಾಗಿ ಅವರಿಗೆ ಏನಾದ್ರು ನಮ್ಮ ಹೈಕಮಾಂಡ್ ಏನಾದ್ರೂ ಲಿಂಕ್ ಇದ್ದೇನಾದ್ರೂ ಹೇಳಿರ್ಬೋದೇನೋ ನಮಗೂ ಆತರ ಲಿಂಕ್ಸ್ ಆ ತರ ದೊಡ್ಡ ಮಟ್ಟದಲ್ಲಿ ಯಾವುದು ನಮಗಿಲ್ಲ ಅವಾಗ ಏನಾದರೂ ಜಿಲ್ಲಾ ಮಟ್ಟದ ಒಳಗಡೆ ನಮಗೆ ಗೊತ್ತಿರುವಂತ ಹೇಳಿದ್ರೆ ಬಹುಶಃ ಅವ್ರಿಗೆ ಏನಾದರೂ ಪರ್ಸಲ್ ಆಗಿ ಮೂಲಗಳಿಂದ ಹೈಕಮಾಂಡ್ ಇದೆ ಮಾಹಿತಿ ಹೇಳಿರ್ಬೋದು ನಮಗ ಮಾಹಿತಿ ಇಲ್ಲ ನಮ್ಗೆ ಗೊತ್ತೂ ಇಲ್ಲ ಉತ್ಸವದಲ್ಲಿ ಜಿಲ್ಲಾಧಿಕಾರಿಗಳು ಎಲ್ಲ ಶಾಸಕರಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ ಪೂರ್ವಭಾವಿ ಸಭೆಗೆ ಎಲ್ಲರನ್ನು ಕರೆದಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ ನಾನೇ ಖುದ್ದಾಗಿ ಕೇಳಿದೆ ಸರ್ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ರೆ ಅಂತ ಕೇಳಿದ್ರೆ ಎಲ್ಲರಿಗೂ ನಾನೇ ಫೋನ್ ಮಾಡಿ ಪೂರ್ವಭಾವಿ ಸಭೆಗೆ ಕರೆದಿದ್ದೀನಿ ಅಂತ ಹೇಳಿದ್ದಾರೆ ಜಿಲ್ಲಾಧಿಕಾರಿಗಳು ನನ್ನನ್ನು ಕರೆದಿದ್ರು ನಾನು ಹೋಗಿದ್ದೀನಿ ನನ್ನ ಜೊತೆಗೆ ಅವತ್ತು ಬಂದಿದ್ದು ಅನಿಲಣ್ಣ ಬಂದಿದ್ರು ಗೋವಿಂದರಾಜ್ ಅವರು ಬಂದಿದ್ದರು ವೆಂಶುವ ರೆಡ್ಡಿ ವೆಂಕುವ ರೆಡ್ಡಿ ಅವರು ಬಂದಿದ್ದರು ಇಲ್ಲ ವೆಂಶುವ ರೆಡ್ಡಿ ಬಂದಿದ್ದರು ನಂಜೇಗೌಡರು ಬಂದು ವೆಂಶುವ ರೆಡ್ಡಿ ಬಂದು ಹೋಗಿದ್ರವ ನಂಜೇಗೌಡರು ಬಂದಿದ್ರು ಇವರು ಬಿಕ್ಕಿದವರು ಬಂದಿಲ್ಲ

ಹತ್ತೊಂಬತ್ತು ಸ್ಟೇಗಳಿದೆ ಹತ್ತೊಂಬತ್ತು ಸ್ಟೇಗಳನ್ನು ವೇಕೇಟ್ ಮಾಡಿಸ್ಕೊಂಡು ಬಂದ್ವಿ ವೇಕೇಟ್ ಮಾಡ್ಸೋಕೇಳಿ ಎನ್ಕ್ವರಿ ಆಗೋದಾಗ್ಲಿ ನಿಜ ತಪ್ಪು ಏನಿದೆ ಆಚೆ ಬಂದ್ಬಿಡ್ಲಿ ಯಾಕೆ ಯಾವಾಗಲೂ ಇದ್ರ ಬಗ್ಗೆ ಮಾತಾಡಿ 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 ಮತ್ತು ಸುಳ್ಳು ಯಾಕೆ ಹೇಳ್ತಾರೆ ರೈತರು ಬ್ಯಾಂಕ್ ರೈತರು ಹಾಳು ಮಾಡ್ಬಿಟ್ರು ಇವ್ರು ಹಾಳು ಮಾಡಿಬಿಟ್ರು ರೈತರು ತೊಂದರೆ ಕೊಟ್ಟು ರೀ ತೊಂದರೆ ಕೊಟ್ಟಿದ್ರು ನಾವೇನಾದರೂ ಕೋರ್ಟ್ ಹೋಗಿದ್ದೀವ ಪಬ್ಲಿಕ್ ಏನಾದರೂ ಕೋರ್ಟ್ ಹೋಗಿದ್ದಾರಾ ಹೋಗಿರೋದೆ ನೀವೇ ರೀ ಕೋರ್ಟ್ಗೆ ಕೋರ್ಟ್ಗೆ ಹೋಗಿರೋದೆ ನೀವೇ ಕೋರ್ಟ್ ಹೋಗಿರೋದೇ ಗೋವಿಂದ್ ಗೌಡರು ಕೋರ್ಟ್ ಹೋಗಿರೋದು ಎನ್ಕ್ವೈರಿ ಮಾಡಕ್ಕೆ ಬಿಡ್ರಿ ನೀವು ತಪ್ಪು ಮಾಡಿಲ್ಲ ನಾನು ಎಸ್ ನೀವು ತಪ್ಪು ಮಾಡಿಲ್ಲ ಅಕ್ಸೆಪ್ಟ್ ಎನ್ಕ್ವೈರಿ ಬಿಡಿ ಯಾರೋ ಒಂದು ಎಂ ಡಿನ್ ಹಾಕದ ಅದ್ರ ಮೇಲೆ ಸ್ಟೇ ತರ್ತೀನ ತಿರ್ಗ ಇನ್ನೊಬ್ಬರನ್ನ ಹಾಕದ ಅದ್ರ ಮೇಲೆ ಸ್ಟೇ ತರ್ತೀನ ಎಲೆಕ್ಷನ್ ಮಾಡಿ ಅಂದ್ರೆ ಅದ್ರ ಮೇಲೆ ಸ್ಟೇ ತರ್ತೀರ ಕಂಪನಿ ಎಲ್ಲರೂ